ಅವನಿಗೆ ಬೇಕಾದದ್ದು ರಾಮಭಕ್ತಿಯ ಪ್ರಭಾವ.
ಓ
ಯೋಚನೆ ಮಾಡಬೇಡ. ಇದು ತೆಗೆದಿದ್ದೇನೆ. ಇಡೀ ಕೈ
ತಗೊಳ್ಳಿ ನೀವು ಅದು
ಅದು ನನ್ನದ್ದೇ ಅಲ್ವ ಮಗ?
ಅಲ್ವಾ?
ಯೋಚನೆ ಮಾಡಬೇಡ, ಇಷ್ಟು ಸಾಕು.
ಇಷ್ಟು ಸಾಕಾದೀತ ನನಗೆ? ಹಾ ಹಾ,
ತೋರಿಸು, ರಾಮರಕ್ಷೆ ನಿನಗೆ ಸದಾ ಇರ್ತದೆ.
ಹೇಗೆ ಹೋಗ್ಬೇಕು ನಾನು?
ನೀನು ರಾಮಧ್ಯಾನವನ್ನು ಮಾಡುತ್ತಾ ನಮ್ಮ ಪಕ್ಷವನ್ನು ಸೇರಿ.
ಹಾ, ಕುಣೀತಾ ಕುಣೀತಾ ಹೋಗುತ್ತೆ.
ಸರಿ ಸರಿ.
ರಾಮ
ನಂಗೆ ನಂಗೆ ಅವರು ಯಾವಾಗಲೆಲ್ಲ ಅಲ್ಲಿ ಕೇಸರಿ
ಜಯ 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 ಜಯ
ಅಲ್ಲಿ
ಜಯ ಜಯ ಜಯ.
ಫಸ್ಟ್
ಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ.
ಇವರ ಹುಡುಗಿ ಏಕೆಗೆ
ಓ ಕಾಳಿಕಾ ಮಾತೆ, ನನ್ನ ಮಗ ನೀಲಮೇಘ ಶ್ಯಾಮನನ್ನು ಉಳಿಸಿಕೊಳ್ಳುವುದಕ್ಕಾಗಿ ದಿನನಿತ್ಯವೂ ನಿನ್ನ ಪಾದಬುಡದಲ್ಲಿ ಬಂದು ಬೇಡುತ್ತಾ ಇದ್ದೇನೆ. ಸಾಯುವ ಕಾಲಕ್ಕೆ ಬಾಯಿಗೆ ನೀರು ಬಿಡುವುದಕ್ಕೆ ನನ್ನ ಒಬ್ಬ ಮಗನನ್ನು ಉಳಿಸಿಕೊಡು ತಾಯಿ, ಉಳಿಸಿಕೊಡಮ್ಮ. ಜಯ ಜಯ ಜಯ.
ವಂದಿಸುತ್ತ ಮುಂದಡಿ ಇಡಲು ಕಳುಟಂದು ಮರದಿಂದ ಇಳಿದು ತನುಜಯ ಮುಂದೆ ಕಂಡ ನಿಲಜನು ನುಡಿಸಿದ ಅಧಿಕ ವಿನಯದಲ್ಲಿ ಏನವ್ವ ತಾಯೇ ಏನವ್ವ ಆ ಆ ಆ ಏನವ್ವ ತಾಯೇ ಏನವ್ವ ಏನವ್ವ ತಾಯೇ ಮಧ್ಯರಾತ್ರಿಯಲ್ಲಿ ಮನಿನಿ ಓರ್ವಳೆ ಬಂದು ಜಾಗಿಲ್ಲಿ ಮೊಗಗುಂದಿ ಬಾಡಿರುವುದೇ ಕವ್ವ ಬೇಳು ದುಗುಡವ ಬಾಮಿಸಲಾಕೆ ಚಿತ್ತದೊಳು ಏನವ್ವ ತಾಯೇ ಏನವ್ವ ಏನವ್ವ ತಾಯೇ ಮಧ್ಯರಾತ್ರಿಯಲ್ಲಿ.
ಅಮ್ಮ, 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 ಹೆದರಬೇಡ ತಾಯಿ, ಆಶ್ಚರ್ಯವಾಗುತ್ತಾ ಇದೆ. ದೇವಿಯ ಬಳಿ ಮಾಡುತ್ತಾ ಇರುವೆ ಆರತಿ, ಮುಖದಲ್ಲಿ ತೃಪ್ತಿ ಇಲ್ಲ, ಕಣ್ಣೀರು ಕರೆಯುತ್ತಾ ಇರುವೆ. ಯಾರು ನೀನು? ಏನು ಕೆಲಸ ಮಾಡ್ತಾ ಇರುವೆ? ಭಯ ಪಡಬೇಡ. ಯಾಕೆ ನಿನಗೆ ಏನು ದುಸ್ಥಿತಿ?
ದುಷ್ಟ ಶಿಷ್ಟರಿಲ್ಲನಗೆ ಈ ಪಟ್ಟಣದೊಳು ಬಲು ಕಷ್ಟ ಜೀವಿಸುವುದರಿಂದ ನೀನಾಲಿಸು ದುಷ್ಟ ಖಳನ ತಂಗಿನ. ಆ.
ಮಧ್ಯರಾತ್ರಿಯ ವೇಳೆ ತಾಯಿಯ ಗುಡಿಯಲ್ಲಿ ನಾನು ಪ್ರಾರ್ಥನೆ ಮಾಡುತ್ತಿರುವಂತಹ ಹೊತ್ತಿಗೆ ನೀನು ಬಂದು ನನ್ನ ಆ ದೀಪವನ್ನು ಚೆಲ್ಲಿಬಿಟ್ಟೆ.
ಆ? ಆ? ತಪ್ಪಾದ್ರೆ ಕ್ಷಮಿಸಮ್ಮ.
ನೀನು ಯಾರು ಅಂತಲೇ ಗೊತ್ತಿಲ್ಲ. ನಿನ್ನಲ್ಲಿ ನನ್ನ ಪರಿಚಯವನ್ನು ಹೇಗೆ ಹೇಳಿಕೊಳ್ಳಬೇಕು ಅಂತ ಗೊತ್ತಾಗುತ್ತಾ ಇಲ್ಲ.
ಶ್ರೀರಾಮನ ಭಜಕನಿದ್ದೇನೆ, ಹನುಮಂತ ನಾಮಕನಿದ್ದೇನೆ, ಅಂಜನಾ ಸೂನವಿದ್ದೇನೆ. ಯಾವತ್ತು ಕೆಟ್ಟವರ ಪಾಲಿಗೆ ನಾನು ಯಮ, ಶಿಷ್ಟರ ಪಾಲಿಗೆ ನಾನು ಸೇವಕ.
ಹಾಗಿದ್ರೆ ನನ್ನ ನಿಜವನ್ನು ನಾನು ಹೇಳಬಲ್ಲೆ. ಈ ಸ್ವರ್ಣಲಂಕೆಯ ಅಧಿಕಾರಿ ಮಹಿರಾವಣ,
ರಾವಣ,
ಅವನ ಸಹೋದರಿ ನಾನು. ದುರ್ತೊಂಡಿ ಅಂತ ನನ್ನ ಹೆಸರು.
ಆ?
ನನಗೊಬ್ಬ ಮಗನಿದ್ದಾನೆ, ನೀಲಮೇಘ ಶ್ಯಾಮ ಅಂತ ಅವನಿಗೆ ಹೆಸರು.
ಆಹಾ. ಆ?
ಹುಟ್ಟಿದಾಗಲೇ ಅವನ ಜ್ಯೋತಿಷ್ಯವನ್ನು ಅರಿಯುವುದಕ್ಕೆ ಜ್ಯೋತಿಷ್ಯರಲ್ಲಿ ಹೋಗಿ ಕೇಳಿದಾಗ ಅವನಿಗೆ ಈ ಊರಿನ ಅಧಿಕಾರ ಸಿಗುವುದಕ್ಕಿದೆ ಎಂಬುದನ್ನು ಅರಿತವನೇ ನನ್ನಣ್ಣ ಅವನನ್ನು ಕೊಲ್ಲುವುದಕ್ಕೆ ಮುಂದಾಗಿದ್ದಾನೆ.
ಆ? ಯಾಕೆ?
ಅಮಾವಾಸ್ಯೆಯ ದಿವಸ ಅವನನ್ನು ಬಲಿ ಕೊಡ್ತಾನೆ ಎಂಬುದನ್ನು ಅರಿತು ಅವನ ಜೀವವನ್ನು ಉಳಿಸಿಕೊಳ್ಳುವುದಕ್ಕಾಗಿ ದಿನನಿತ್ಯವೂ ಒಂದು ಪ್ರಾರ್ಥನೆಯನ್ನು ಮಾಡುತ್ತಾ ಇದ್ದೇನೆ ನಾನು.
ರಾಮ ರಾಮ.
ಹೌದಪ್ಪ, ಆದ್ದರಿಂದ ಅವನು ಅವನ ಉಳಿವನ್ನು ಹೇಗೆ ನಾನು ಸಾಧಿಸಲಿ ಅಂತ ನಾನು ಯೋಚನೆ ಮಾಡುತ್ತಾ ಇದ್ದೇನೆ ಹನುಮ.
ಆ ಯೋಚನೆ ಮಾಡಬೇಡ ತಾಯಿ, ಶ್ರೀರಾಮನ ಕಿಂಕರನಿದ್ದೇನೆ. ನಿನ್ನ ಮಗನ ಪ್ರಾಣ ಯಾವ ಕಾಲಕ್ಕೂ ಹೋಗದ ಹಾಗೆ ರಕ್ಷಿಸುವುದಕ್ಕೆ ನಾ ಬದ್ಧ ಸಿದ್ಧ.